Immediately after our independence, we experienced aggression. Even today, parts of India are occupied by another country. But we did not see the world respond saying, oh, there's a great principle involved, and therefore let us all go with India.
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ China ಏನಾದ್ರೂ ಒಂದು ಕುತಂತ್ರವನ್ನ ಮಾಡ್ತಾನೆ ಇರುತ್ತೆ, ಸುಮ್ಮನೆ ಇರೋದು ಅದರ ಹಿಸ್ಟ್ರಿಯಲ್ಲೇ ಇಲ್ಲ. ಇದೀಗ China ಭಾರತಕ್ಕೆ ಸಂಬಂಧಪಟ್ಟ ಒಂದು ಶಾಕಿಂಗ್ ವಿಷಯ ಹೊರಬಂದಿದೆ. ಏನದು ನೋಡೋಣ. ಸ್ನೇಹಿತರೆ, United Kingdom ನ ಅತ್ಯಂತ ದೊಡ್ಡದಾದ ಹಾಗೆ ಪ್ರಮುಖವಾದ ಜಿಯೋಪಾಲಿಟಿಕಲ್ ಬೇಸ್ಡ್ ರಿಸರ್ಚ್ ಗ್ರೂಪ್ ಒಂದು ಪ್ರಿಡಿಕ್ಷನ್ ಮಾಡಿದೆ, ಹಾಗೆ ಒಂದು ರಿಪೋರ್ಟ್ ಅನ್ನ ಹೊರಬಿಟ್ಟಿದೆ. ಏನು ಅಂತ ಅಂದ್ರೆ, ಭಾರತ ಮತ್ತು China ನಡುವೆ 2025-30 ನಡುವೆ ಎರಡನೇ ಯುದ್ಧ ಆಗಬಹುದು ಅಂತ ಹೇಳಿದೆ. ಈ ರೀತಿ ಪ್ರಿಡಿಕ್ಷನ್ ಮಾಡಿರೋದು RUSI. ಆದ್ರೆ ಈ RUSI ಅಂದ್ರೆ ಏನು, ಅವರು ಹೊರಬಿಟ್ಟ ರಿಪೋರ್ಟ್ ನಲ್ಲಿ ಏನಿದೆ ನೋಡೋಣ. RUSI ಅಂತ ಅಂದ್ರೆ ರಾಯಲ್ ಯುನೈಟೆಡ್ ಸರ್ವಿಸ್ ಇನ್ಸ್ಟಿಟ್ಯೂಟ್. ಇದು ಇಡೀ ಪ್ರಪಂಚದಲ್ಲಿ ಅತ್ಯಂತ ಹಳೆಯ defence and security think tank. ಈ ಥಿಂಕ್ ಟ್ಯಾಂಕ್ ಅಂತ ಅಂದ್ರೆ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ತಜ್ಞರು, ಸ್ಪೆಷಲಿಸ್ಟ್ಗಳು ತಮ್ಮ ಜ್ಞಾನ, ಎಕ್ಸ್ಪೀರಿಯನ್ಸ್ ಹಾಗೆ ಅವರಿಗಿರುವಂತಹ ಬೇರೆ ಬೇರೆ ಸೋರ್ಸ್ಗಳ ಆಧಾರದ ಮೇಲೆ ಜಿಯೋಪೊಲಿಟಿಕಲ್ ಡಿಫೆನ್ಸ್ ವಿಷಯದಲ್ಲಿ ಪ್ರಿಡಿಕ್ಷನ್ ಅನಾಲಿಸಿಸ್ ಮಾಡ್ತಾರೆ. ಇನ್ನು RUSI geopolitics, defence, security ಕುರಿತು ಬಹಳ ಉತ್ತಮವಾದ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡ್ತಾರೆ. ಹಾಗಾಗಿ ಈ ರಿಪೋರ್ಟ್ ಆಧಾರದ ಮೇಲೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಮೀಡಿಯಾಗಳು ರಿಪೋರ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಅವ್ರು ಏನಿವಾಗ ಪ್ರಿಡಿಕ್ಷನ್ ಮಾಡಿದಾರಲ್ವಾ, ಅದರ ಆಧಾರದ ಮೇಲೆ ಈಗಲೂ ಕೂಡ ನ್ಯಾಷನಲ್ ಹಾಗೆ ಇಂಟರ್ನ್ಯಾಷನಲ್ ಮೀಡಿಯಾಗಳು ಈ ಯುದ್ಧದ ಕುರಿತು ರಿಪೋರ್ಟ್ ಅನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಭಾರತ ಮತ್ತು China ನಡುವೆ ಮೊದಲನೇ ಯುದ್ಧ ಆಗಿರೋದು 1962ರಲ್ಲಿ. ಇನ್ನು ಸ್ನೇಹಿತರೆ, ಈ ಎರಡನೇ ಯುದ್ಧ ಯಾಕಾಗಿ ನಡೆಯಬಹುದು, ಇದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಚೀನಾದ ಸೆಪೆಕ್ ಯೋಜನೆ ಅಂದ್ರೆ China Pakistan ಎಕನಾಮಿಕ್ ಕಾರಿಡಾರ್, ಇದುವೇ ಯುದ್ಧಕ್ಕೆ ಪ್ರಮುಖ ಕಾರಣ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕೂಡ ಈ ಯುದ್ಧ ಈಸ್ಟರ್ನ್ ಲಡಾಖ್ನಲ್ಲಿ ಪ್ರಾರಂಭ ಆಗಬಹುದು ಅನ್ನುವಂತಹ ಭಯ ಇದೆ. ಇನ್ನು RUSI ಬಿಟ್ಟಿರುವಂತಹ ವರದಿಯಲ್ಲಿ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಇದೀಗ ಪ್ರಪಂಚದಲ್ಲಿ ಸದ್ಯಕ್ಕೆ ಎರಡು ಯುದ್ಧಗಳು ನಡೀತಾ ಇದೆ. ಒಂದು ರಷ್ಯಾ ಯುಕ್ರೇನ್, ಇನ್ನೊಂದು ಇಸ್ರೇಲ್ ಹಾಗೆ ಹಮಾಸ್. ಇನ್ನು ತೈವಾನ್ ಹಾಗೆ China ತಿಕ್ಕಾಟ ನಡೀತಾನೆ ಇದೆ. ಜನರಿಗೆ ಇವುಗಳ ಮೇಲೆ ತುಂಬಾ ಇಂಟ್ರೆಸ್ಟ್ ಇದೆ. ಅಂದ್ರೆ ಯುಕ್ರೇನ್ ಯುದ್ಧದಲ್ಲಿ ಸೋಲುತ್ತಾ, ರಷ್ಯಾ ಏನ್ ಮಾಡುತ್ತೆ, ತೈವಾನ್ ಯುದ್ಧವನ್ನ ಫೇಸ್ ಮಾಡುತ್ತಾ, ಹೀಗೆ. ಇನ್ನೊಂದು ವಿಷಯ ಅಂತ ಅಂದ್ರೆ ಸ್ನೇಹಿತರೆ, China ತೈವಾನ್ ಮೇಲೆ ದಾಳಿ ಮಾಡಿದ್ರೆ ಅದು ಯುದ್ಧ ಅಂತ ಹೇಳಕ್ಕಾಗಲ್ಲ. ತೈವಾನ್ಗೆ ಆ ಯುದ್ಧದಿಂದ ತಪ್ಪಿಸಿಕೊಳ್ಳೋದೇ ಒಂದು ದೊಡ್ಡ ಸ್ಟ್ರಗಲ್ ಆಗುತ್ತೆ. ಯಾಕಂದ್ರೆ China ಸೇನೆ ತುಂಬಾ ಸ್ಟ್ರಾಂಗ್ ಇದೆ, ಅವರು ಯುದ್ಧಕ್ಕಾಗಿ ತುಂಬಾ ತಯಾರಿನ ನಡೆಸಿರ್ತಾರೆ. ಅವರು ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ರಷ್ಯಾ ಏನೆಲ್ಲ ತಪ್ಪು ಮಾಡಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. ಇನ್ನು China ತೈವಾನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಅದು ಹೇಗಿರುತ್ತೆ ಅಂತ ಅಂದ್ರೆ, ತೈವಾನ್ ಮೇಲೆ ಏಳಕ್ಕೆ ಸಾಧ್ಯ ಆಗ್ಬಾರ್ದು, ಆ ರೀತಿ ದಾಳಿ ಮಾಡುವಂತಹ ಸಾಧ್ಯತೆ ಇದೆ.
ಇನ್ನು ರಷ್ಯಾ ಏನ್ ಮಾಡಿತು ಅಂತ ಅಂದ್ರೆ, ಮೊದಲಿಗೆ ಯುಕ್ರೇನ್ ಮೇಲೆ ಒಂದು ಸಣ್ಣ ಅಟ್ಯಾಕ್ ಮಾಡಿ ಹೆದರಿಸುವ ರೀತಿ ಮಾಡಿತು. ನಂತರ ತನ್ನ ಸೇನೆಯನ್ನೆಲ್ಲ ಸೇರಿಸ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಯುದ್ಧವನ್ನ ಮಾಡ್ತು. ಆ ರೀತಿ China ಮಾಡಲ್ಲ. ಆದ್ರೆ ಭಾರತ ಮತ್ತು China ನಡುವೆ ಏನಾದ್ರೂ ಯುದ್ಧ ಆದ್ರೆ ಅದು ನಿಜವಾದ ಯುದ್ಧ ಅಥವಾ ಪ್ರಾಪರ್ ವಾರ್. ಯಾಕಂದ್ರೆ ಭಾರತ ಚೀನಾಗಿಂತ ಕಮ್ಮಿ ಇಲ್ಲ. ಎರಡೂ ದೇಶಗಳು ತುಂಬಾ ಪವರ್ಫುಲ್ ಹಾಗೆ ರಿಸೋರ್ಸ್ಫುಲ್. ಹಾಗಾಗಿ ಭಾರತವನ್ನ China ಸೋಲ್ಸೋದು, ಚೀನಾವನ್ನ ಭಾರತ ಸೋಲ್ಸೋದು ಸುಲಭದ ಮಾತಲ್ಲ. ಸ್ನೇಹಿತರೆ, ನೀವು ಮ್ಯಾಪ್ ಅನ್ನ ನೋಡಿದ್ರೆ ಈಸ್ಟರ್ನ್ ಲಡಾಖ್ ಬರುತ್ತಲ್ವಾ, ಇಲ್ಲಿ line of actual control region ಕೂಡ ಬರುತ್ತೆ. ಈ ಭಾಗದಲ್ಲಿಯೇ China ಮತ್ತು ಭಾರತದ ಮಧ್ಯೆ ಒಂದು ದೊಡ್ಡ ಘರ್ಷಣೆ ನಡೀಬಹುದು ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಅರುಣಾಚಲ ಪ್ರದೇಶವನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳಲಾಗ್ತಾ ಇಲ್ಲ. ಇದಕ್ಕೆ ಅನೇಕ ಕಾರಣ ಇದೆ. ಅದರಲ್ಲಿ ಒಂದು, ಲಡಾಖ್ ಈಗಿನ ಸಮಯದಲ್ಲಿ ಚೀನಾಗೆ ಎನರ್ಜಿ ವಿಷಯದಲ್ಲಿ Pakistan ಕ್ಕೆ ಕನೆಕ್ಟಿವಿಟಿ ಮಾಡಕ್ಕೆ ತುಂಬಾ ಮುಖ್ಯ. ಹಾಗಾಗಿ ಚೀನಾದ ದೂರಾಲೋಚನೆ ಏನ್ ಗೊತ್ತಾ, ಭಾರತ ಈ ಲಡಾಖ್ ರೀಜನ್ ನಲ್ಲಿ ವೀಕ್ ಆಗಿ ಇರಬೇಕು. ಅದು ಯಾವತ್ತು ಕೂಡ POKಯನ್ನ ತನ್ನ ವಶಕ್ಕೆ ಸೇರಿಸಿಕೊಳ್ತೀವಿ, ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಭಾರತ ತನ್ನ ದೇಶಕ್ಕೆ ಸೇರ್ಪಡೆಗೊಳಿಸುತ್ತೆ ಅನ್ನುವಂತಹ ಆಲೋಚನೆಯೇ ಅದರ ತಲೆಯಲ್ಲಿ ಬರೋದೇ ಬೇಡ ಅನ್ನುವಂತಹ ಉದ್ದೇಶವನ್ನ ಹೊಂದಿದೆ. ಒಂದ್ ರೀತಿಯಲ್ಲಿ ಕೆಟ್ಟ ಉದ್ದೇಶವನ್ನ China ಹೊಂದಿದೆ. ಇನ್ನೊಂದು ವಿಷಯ ಅಂತ ಅಂದ್ರೆ, China ಈಸ್ಟರ್ನ್ ಲಡಾಖ್ ವಿಷಯದಲ್ಲಿ ತುಂಬಾ ಭಯ ಪಡುತ್ತೆ. ಏನಂದ್ರೆ, ಭಾರತ ಮುಂದಿನ ದಿನಗಳಲ್ಲಿ ತನ್ನ ಸೇನೆಯನ್ನ ಸ್ಟ್ರಾಂಗ್ ಆಗಿಸಿ ಅಮೆರಿಕದ ಜೊತೆಗೆ ಸೇರ್ಕೊಂಡು ಈಸ್ಟರ್ನ್ ಲಡಾಖ್ನಲ್ಲಿ ಒಂದು ದೊಡ್ಡ ಅಟ್ಯಾಕ್ ಮಾಡಿಬಿಟ್ರೆ ಭಾರತ ಚೀನಾದ ಕಶ್ಗಾರ್ ರೀಜನ್ ಎಲ್ಲ ವಶಪಡಿಸಿಕೊಳ್ಳುತ್ತೆ. ಇದು ಚೀನಾಗೆ ಅತ್ಯಂತ ದೊಡ್ಡ ನಷ್ಟ ಆಗುತ್ತೆ. ಯಾಕಂದ್ರೆ China ಕಶ್ಗಾರ್ ಮೇಲೆ ತುಂಬಾ ಡಿಪೆಂಡ್ ಆಗಿದೆ. ಈ ಕಶ್ಗಾರ್ ರೀಜನ್ ಇಂದ ಸಿಪೆಕ್ ಹಾದು ಹೋಗೋದು ಮಾತ್ರ ಅಲ್ಲ, ಇದರಿಂದ ಚೀನಾದ ಡಿಪೆಂಡೆನ್ಸ್ ಏನಿದೆ ಮಲಕ್ಕಾ ರಾಜ್ಯದ ಮೇಲೆ ಅದು ಕೂಡ ಕಡಿಮೆ ಆಗುತ್ತೆ. ಚೀನಾಗೆ ಬೇಕಾದ ಆಯಿಲ್ ಸೌದಿ ಅರೇಬಿಯಾದಿಂದ ಹೊರಟು ಮಲಕ್ಕಾ ಸ್ಟೇಟ್ ಮೂಲಕ ಚೀನಾವನ್ನು ತಲುಪುತ್ತೆ. ಆದ್ರೆ ಇದು ಚೀನಾಗೆ ದೊಡ್ಡ ರೂಟ್ ಆಗುತ್ತೆ. ಹಾಗಾಗಿ ಕುತಂತ್ರಿ China ಏನ್ ಯೋಚನೆ ಮಾಡಿದೆ ಅಂತ ಅಂದ್ರೆ, Pakistan ದಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ಏನೆಲ್ಲ ಬೇಕೋ ಅದನ್ನ ಮಾಡಿ ಆ ಮೂಲಕ POKಯ ಮೂಲಕ ಈ ಸಿಪೆಕ್ ಹಾದು ಹೋಗುವಂತೆ ಮಾಡಿ ಅಲ್ಲಿಂದ ಇಂಧನ ಶಕ್ತಿ ಅಥವಾ ಎನರ್ಜಿಯನ್ನ ಕಶ್ಗರ್ನಲ್ಲಿ ಸ್ಟೋರ್ ಮಾಡುವಂತಹ ಒಂದು ಭರ್ಜರಿ ಪ್ಲಾನ್ ಅನ್ನ ಮಾಡಿದೆ. ನಂತರ ಇಲ್ಲಿದ್ದ ಚೀನಾದ ದೊಡ್ಡ ದೊಡ್ಡ ನಗರಗಳಾದ ಬೆಜನ್, ಶೆಂಗೈ ಮುಂತಾದ ನಗರಗಳಿಗೆ ಹೋಗುತ್ತೆ. ಆದ್ರೆ ಸ್ನೇಹಿತರೆ, ನಾವು ಕಶ್ಗಾರ್ ಮತ್ತು ಸಿಪೆಕ್ ಕುರಿತು ಮಾತ್ರ ಯೋಚಿಸ್ತಾ ಇದ್ದೀವಿ. ಆದ್ರೆ China ಎಲ್ಲಿ ಎನರ್ಜಿಯನ್ನ ಸ್ಟೋರ್ ಮಾಡುತ್ತೆ, ಅದು ಎಲ್ಲೆಲ್ಲಿಂದ ಖರೀದಿಸಿರೋದು ಗೊತ್ತಾ? ಕಿರ್ಗಿಸ್ತಾನ್, ತುರ್ಕಮೆನಿಸ್ತಾನ್, ತಜಕಿಸ್ತಾನ್. ಹಾಗಾಗಿ ಚೀನಾಗೆ ಕಶ್ಗರ್ ತುಂಬಾ ಇಂಪಾರ್ಟೆಂಟ್. ಇನ್ನು ಸ್ನೇಹಿತರೆ, ಚೀನಾವನ್ನ ವೀಕ್ ಮಾಡಬೇಕು ಅಂತ ಆದ್ರೆ, ಅದರ ಎನರ್ಜಿ ಸಪ್ಲೈಯನ್ನ ಕಟ್ ಮಾಡಬೇಕು ಅಂತ ಆದ್ರೆ ಕಶ್ಗರ್ ಅನ್ನ ವಶಕ್ಕೆ ಪಡೆಯಿರಿ ಅಂತ ಈ ವರದಿಯಲ್ಲಿ ಹೇಳಲಾಗಿದೆ. ಯಾಕಂದ್ರೆ ಇದು ಚೀನಾವನ್ನ ಉಸಿರು ಕಟ್ಟಿಸುತ್ತೆ. ಚೀನಾಗೆ ಲಾಂಗ್ ಟೈಮ್ ಯುದ್ಧ ಮಾಡಕ್ಕೆ ಆಗಲ್ಲ. ಒಟ್ಟಿನಲ್ಲಿ China ಸೋತಾಗೆ ಲೆಕ್ಕ. ಹಾಗಾಗಿ ಚೀನಾಗೆ ಈಸ್ಟರ್ನ್ ಲಡಾಖ್ನಲ್ಲಿ ತಮ್ಮ ಆರ್ಮಿಯನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇಡಬೇಕು ಅನ್ನುವಂತಹ ಎಚ್ಚರಿಕೆ ಇದೆ. ಯಾಕಂದ್ರೆ ಇಲ್ಲಿ ಏನಾದ್ರೂ China ಲೂಸ್ ಆದ್ರೆ ಕಶ್ಗರ್ ಕೈಯಿಂದ ತಪ್ಪಿದ ಹಾಗೆ. ಇನ್ನು ಚೀನಾದ ಮತ್ತೊಂದು ಖತರ್ನಾಕ್ ಪ್ಲಾನ್ ಇದೆ. ಏನಂತ ಅಂದ್ರೆ ಇದು ಸೌದಿ ಅರೇಬಿಯಾದಿಂದ ಮಾತ್ರ ಅಲ್ಲ, Turkey ಯಿಂದಲೂ ಪೈಪ್ಲೈನ್ ಸಂಪರ್ಕವನ್ನ ಕಲ್ಪಿಸಿ ಇದು Pakistan ದ ಮೂಲಕ ಹಾದು ಹೋಗುತ್ತೆ. ಆ ಮೂಲಕ ಡೈರೆಕ್ಟ್ ಆಗಿ ಚೀನಾಗೆ ಎನರ್ಜಿ ಸಪ್ಲೈ ಆಗುವಂತೆ ಮಾಡೋದು. ಇದು ಚೀನಾದ ಎನರ್ಜಿ ನೀಡ್ ಏನಿದೆ ಅಲ್ವಾ, ಅದಕ್ಕೆ ಈ ಪೈಪ್ಲೈನ್ ತುಂಬಾ ಇಂಪಾರ್ಟೆನ್ಸ್ ಅನ್ನ ಪಡೆದುಕೊಳ್ಳುತ್ತೆ. ಇನ್ನು ಇದರ ಕುರಿತು ಅಮೆರಿಕ ಕೂಡ ತನ್ನ ಆನ್ಯುವಲ್ ರಿಪೋರ್ಟ್ ನಲ್ಲಿ ಉಲ್ಲೇಖಿಸಿದ್ದು, ಈ China ಏನ್ ಅನ್ಕೊಂಡಿದೆ ಅಲ್ವಾ, Turkey ಯಿಂದ ಪೈಪ್ಲೈನ್ ಇದು ಸಂಪೂರ್ಣ ಆಗಕ್ಕೆ ಮಿನಿಮಮ್ ಅಂತಂದ್ರೂ 10 ವರ್ಷ ಬೇಕು. ಒಂದ್ ವೇಳೆ ಇದೇನಾದ್ರೂ ಸಂಪೂರ್ಣ ಆದ್ರೆ China ತುಂಬಾ ಪವರ್ಫುಲ್ ಆಗುತ್ತೆ, ಸಿ ರೂಟ್ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ. ಇನ್ನು China ಭಾರತವನ್ನ ತನ್ನ ಕಶ್ಗರ್ ಸಲುವಾಗಿ ಯಾವಾಗಲೂ ಅಪಾಯಕಾರಿ ಅಂತಲೇ ತಿಳಿದು ತನ್ನ ಹೆಜ್ಜೆಯನ್ನ ಇಡುತ್ತೆ. ಯಾಕಂದ್ರೆ ಚೀನಾಗೆ ಗೊತ್ತು ಭಾರತ POK ಮತ್ತು ಅಕ್ಸೈ ಚಿನ್ನನ ಪ್ರಾಪರ್ ಆಗಿ ತನ್ನ ಪಾರ್ಟ್ ಅಂತಾನೆ ಹೇಳುತ್ತೆ. ಇನ್ನು ಸ್ನೇಹಿತರೆ, ಇತ್ತೀಚಿನ ಒಂದು ಇಂಟರ್ವ್ಯೂನಲ್ಲಿ ಜೈಶಂಕರ್ ಅವರು ಒಂದು ಮಾತನ್ನ ಹೇಳಿದ್ರು. China ಮತ್ತು Pakistan ಕ್ಕೆ ಒಂದ್ ರೀತಿಯಲ್ಲಿ ಮುಖಕ್ಕೆ ಹೊಡೆದಾಗಿತ್ತು. ಏನು ಅಂತ ಅಂದ್ರೆ ಭಾರತದ ಪ್ರಾಂತ್ಯಗಳನ್ನ ಬೇರೆ ದೇಶದವರು ಆಕ್ರಮಿಸಿಕೊಂಡಿದ್ದಾರೆ, ಆದ್ರೆ ಅದರ ಬಗ್ಗೆ ಜಗತ್ತು ಮೌನ ವಹಿಸಿದೆ ಅಂತ ಹೇಳಿದ್ದಾರೆ.
Immediately after our independence, we experienced aggression. Even today, parts of India are occupied by another country. But we did not see the world respond saying, oh, there's a great principle involved, and therefore let us all go with India.
ಇನ್ನೊಂದು ವಿಷಯ ಅಂತ ಅಂದ್ರೆ ಸ್ನೇಹಿತರೆ, China ಭಾರತದ ಮೇಲೆ ಯುದ್ಧವನ್ನ ಮಾಡುತ್ತೆ ಅಂತ ಅಂದ್ರೆ ಭಾರತ ನಮ್ಗಿಷ್ಟ ಇಲ್ಲ, ಆ ದೇಶಕ್ಕೆ ಸಿಗ್ತಾ ಇರುವಂತಹ ಮರ್ಯಾದೆ ನಮ್ಮನ್ನ ಉರ್ಸುತ್ತೆ ಅಂತ ಅಲ್ಲ. ಬದಲಿಗೆ ಚೀನಾಗೆ ಇರುವಂತಹ ಇನ್ಸೆಕ್ಯೂರಿಟಿ, ಅದಕ್ಕಿರುವಂತಹ ಎನರ್ಜಿ ನೀಡ್. ಭಾರತ ಈ ವಿಷಯವನ್ನ ಗಮನಿಸಿದ್ರೆ ಅದಕ್ಕಿರುವಂತಹ ಆಯ್ಕೆಗಳು ಯಾವುದು? ಭಾರತದ ಬಳಿ 2 ಆಯ್ಕೆಗಳಿವೆ. ಒಂದು, ಈಸ್ಟರ್ನ್ ಲಡಾಖ್ನಲ್ಲಿ ಭಾರತ ಅತ್ಯಂತ ಸ್ಟ್ರಾಂಗ್ ಆರ್ಮಿಯನ್ನ ಚೀನಾದ ಮೇಲೆ ಸದಾ ಕಣ್ಣಿಡಲು ನೇಮಿಸಬೇಕು. China ಇಲ್ಲಿ ಬಾಲ ಬಿಚ್ಚದಂತೆ ನೋಡಿಕೊಳ್ಬೇಕು. ಇದಕ್ಕಾಗಿ ನಮ್ಮ ನೆರೆಹೊರೆಯವರೊಂದಿಗೆ ನಾವು ಕಮ್ಯುನಿಕೇಶನ್ ಅನ್ನ ಇಟ್ಕೊಳ್ಬೇಕು. ಇನ್ನೊಂದು ಆಪ್ಷನ್ ಅಂತ ಅಂದ್ರೆ ಎರಡೂ ದೇಶಗಳ ಮಧ್ಯೆ ಏನೆಲ್ಲ ಸಮಸ್ಯೆ ಇದೆ ಅದನ್ನ ಮುಕ್ತವಾಗಿ ಮಾತನಾಡಿ ಪರಿಹರಿಸ್ಕೊಳ್ಬೇಕು. ಎರಡೂ ದೇಶಗಳು ಒಂದು ದೇಶದ ಮೇಲೆ ಮತ್ತೊಂದು ದೇಶ ಯುದ್ಧವನ್ನ ಮಾಡಲ್ಲ ಅನ್ನುವಂತಹ ನಂಬಿಕೆಯನ್ನ ಬಿಲ್ಡ್ ಮಾಡ್ಕೊಳ್ಬೇಕು. ಆದ್ರೆ ಸಮಸ್ಯೆ ಏನ್ ಗೊತ್ತಾ ಸ್ನೇಹಿತರೆ, China ಭಾರತದ ಭಾಗವನ್ನ ಕಬ್ಜಾ ಮಾಡ್ಕೊಂಡಿದೆ. ಅಕ್ಸೈ ಚೀನ್ ಚೀನಾಗೆ ಸೇರಿದ ಪ್ರದೇಶ ಅಲ್ಲ, ಅದು ಭಾರತದ್ದು. ಇನ್ನು China ಕಶ್ಗರ್ ಕುರಿತು ಇನ್ಸೆಕ್ಯೂರ್ ಆಗಿರುತ್ತೆ. ಹಾಗಾಗಿ ಇಂತಹ ರಿಪೋರ್ಟ್ಗಳು, ಪ್ರಿಡಿಕ್ಷನ್ಗಳು ನಡೀತಾ ಇರುತ್ತೆ. ಇನ್ನು 2025-30 ಸಂದರ್ಭದಲ್ಲಿ China ಸರಿಯಾದ ಎನರ್ಜಿ ಮೂಲಗಳನ್ನ ಕಂಡುಕೊಂಡ ನಂತರ ಈಸ್ಟರ್ನ್ ಲಡಾಖ್ನಲ್ಲಿ ಕಂಪ್ಲೀಟ್ ಡಾಮಿನೇಷನ್ಗಾಗಿ ಬಾಲ ಬಿಚ್ಚುವಂತಹ ಅಪಾಯವನ್ನ ತಳ್ಳಿ ಹಾಕುವಂತಿಲ್ಲ. ಹಾಗಾಗಿ ಭಾರತ ತನ್ನ ಎಚ್ಚರಿಕೆಯಲ್ಲಿ ಯಾವಾಗ್ಲೂ ಇರಬೇಕು. ಯಾವುದೇ ಒಂದು ಹೆಜ್ಜೆನ ಇಡುವಾಗ್ಲೂ ಕೂಡ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ ಇಡಬೇಕು.
ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನ್ಸುತ್ತೆ? 2025 ಹಾಗೆ 30ರ ನಡುವೆ ಯುದ್ಧ ನಡೆಯುತ್ತಾ? ಅಂದ್ರೆ ಭಾರತ ಹಾಗೆ China ನಡುವೆ ಎರಡನೇ ಯುದ್ಧ ನಡೆಯುತ್ತಾ? ಈ ಎರಡನೇ ಯುದ್ಧ ನಡೆದ್ರೆ ಭಾರತ ಮಾತ್ರ ಸರಿಯಾಗಿ ಉತ್ತರವನ್ನ ಕೊಡುತ್ತೆ. ಯಾಕಂತ ಹೇಳಿದ್ರೆ 1962ರಲ್ಲಿ ಭಾರತ ಚೀನಾದ ವಿರುದ್ಧ ಸೋತಿರುವಂತಹ ಒಂದು ಬೇಸರ ಹಾಗೆ ಒಂದು ಕಿಚ್ಚು ಖಂಡಿತ ಇದ್ದೇ ಇರುತ್ತೆ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.